ಸಮವಸ್ತ್ರವನ್ನ ತಯಾರು ಮಾಡೋದಕ್ಕೆ ಸಮಯಕ್ಕೆ ಸರಿಯಾಗಿ ಕಚ್ಚಾ ವಸ್ತುಗಳು ಬಂದು ಸೇರ್ತಾ ಇಲ್ಲ ಅಂತ ನೇಕಾರರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಮಗ್ಗಗಳು ಕುಂಟುತ್ತಾ ಸಾಗ್ತಾ ಇದೆ, ಕೈತುಂಬಾ ಕೆಲಸ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ, ತಮ್ಮ ಬದುಕು ನಡೆಸೋದೇ ಕಷ್ಟ ಆಗಿದೆ ಅಂತ ತಮ್ಮ ನೋವನ್ನ ಹೊರಹಾಕ್ತಾ ಇದ್ದಾರೆ ನೇಕಾರರು. ಕಚ್ಚಾ ವಸ್ತುಗಳು ಸಮಯಕ್ಕೆ ಸರಿಯಾಗಿ ಸಿಗದೆ ಇರೋದಕ್ಕೆ ಬದುಕು ಅತಂತ್ರ ಸ್ಥಿತಿಯಲ್ಲಿದೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಆ ಕೆಎಚ್ಡಿಸಿ ಅಧಿಕಾರಿಗಳು ತಮ್ಮ ಬಿಗಿ ನಿಲುವನ್ನ ಸಡಿಲ ಮಾಡಿ ಜನರ ಮಾನ ಮುಚ್ಚುವಂತಹ ನೇಕಾರರ ಬಗ್ಗೆ ಮುತುವರ್ಜಿ ವಹಿಸಬೇಕಿದೆ. ಅದು ರಾಜ್ಯದಲ್ಲೇ ಅತಿ ಹೆಚ್ಚು ಜನ ನೇಕಾರರನ್ನ ಹೊಂದಿರುವಂತಹ ಜಿಲ್ಲೆ. ಅಂದಿನ ಕೈಮಗ್ಗ ಅಥವಾ ವಿದ್ಯುತ್ ಮಗ್ಗವನ್ನ ನಂಬಿ ಲಕ್ಷಾಂತರ ನೇಕಾರರು ಜೀವನವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ಅನುಕೂಲ ಆಗ್ಲಿ ಅಂತ ಸಮವಸ್ತ್ರ ಬಟ್ಟೆ ನೇಯೋಕೆ ಅವಕಾಶವನ್ನ ಕಲ್ಪಿಸಿದೆ. ಆದ್ರೆ ಸಮಯಕ್ಕೆ ಸರಿಯಾಗಿ ಕಚ್ಚಾ ವಸ್ತುಗಳು ಸಾಗಿಸುವ ಮಗ್ಗಗಳು ಇನ್ನೊಂದು ಕಡೆ ಸಂಪೂರ್ಣ ಬಂದ್ ಆಗಿರುವಂತಹ ಮಗ್ಗಗಳು, ತಮಗಾದಂತಹ ಸಂಕಷ್ಟದ ಬಗ್ಗೆ ಅಳಲು ತೋಡ್ಕೊಳ್ತಾ ಇರುವಂತಹ ನೇಕಾರರು, ಇವು ನೇಕಾರರ ಸಂಕಷ್ಟಕ್ಕೆ ಸಾಕ್ಷಿಯಾದ ದೃಶ್ಯಗಳು. ಹೌದು, ಜನರ ಮಾನ ಮುಚ್ಚುವಂತಹ ನೇಕಾರರು ಅವರ ಬದುಕು ಇದೀಗ ಅತಂತ್ರವಾಗಿದೆ ಅಂತ ತಮ್ಮ ನೋವನ್ನ ಹೊರಹಾಕ್ತಾ ಇದ್ದಾರೆ.